Manoj ಅವರ ಸ್ಟ್ರೆಂತ್ ಹಾಗೂ ವೀಕ್ನೆಸ್ ಏನು?
ನನ್ನ ಒಳ್ಳೆತನ ಅಂತ ಅನಿಸುತ್ತೆ. ಒಂದೊಂದು ಸಲ ನಾವು we try being nice to people, ಅದನ್ನು ಕೆಲವರು ಅದು ನನಗೆ ಒಳ್ಳೆಯದು ಬರುತ್ತೆ ಅದರಿಂದ. ಅಂದರೆ ಒಳ್ಳೆ ರೀತಿಯ ಆಪರ್ಚುನಿಟಿಗಳು ಬರ್ಬೋದು ಮುಂದಕ್ಕೆ, ಅಥವಾ ನಾವು ಒಬ್ಬರಲ್ಲಿ ಒಂದು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡೋ ಒಂದು ಇದಿರುತ್ತಲ್ಲ, ಒಳ್ಳೆಯವನು ಅಂತ ಅನ್ಸ್ಕೋಬೋದು, but end of the day ಅದು ಅವರು ಬೇರೆ ರೀತಿಯಲ್ಲೂ ತಗೋಬೋದು ನಿಮ್ಮನ್ನು. ಅದೇ ಒಂದು ವೀಕ್ನೆಸ್ ಅನಿಸುತ್ತೆ. Maybe they might take it for granted. ಅದು ನನಗೆ ಇಷ್ಟನೂ ಆಗಲ್ಲ. ಸೊ ಮೇ ಬಿ ಅದೇ ಅಂತ ಅನ್ಕೋತೀನಿ ನಾನು.
ಮೊದಲ ಬಾರಿ ಕ್ಯಾಮ್ರಾ ಫೇಸ್ ಮಾಡಿದ ಸಂದರ್ಭ ನೆನಪಿದೆಯಾ?
<laughs> ಡೆಫಿನೆಟ್ಲಿ. ಅಂದರೆ ಮೊದಲ ಬಾರಿಗೆ ಅಂದರೆ ನಾನು ಮಾಡ್ಲಿಂಗ್ ಮಾಡ್ತಾ ಇದ್ದೆ, ಬಟ್ acting ಅಂತ ಫೇಸ್ ಮಾಡಿದಾಗ I was really nervous. ಅಂದರೆ ನನಗೆ ಲುಕ್ಸ್ ಎಲ್ಲ ಎಲ್ಲಿ ನೋಡಬೇಕಂತ ಗೊತ್ತಾಗ್ತಿರ್ಲಿಲ್ಲ, ಆ್ಯಂಡ್ ಲ್ಯಾಂಗ್ವೇಜು ಬೇರೆ ಇತ್ತು, ತುಂಬ ಕಷ್ಟ ಆಯಿತು. ಬಟ್ ಇಷ್ಟಪಟ್ಟು ಮಾಡೋ ಪರಿಸ್ಥಿತಿ. ಯಾ,
ಈಗಲೂ ನೆನಪಿರುವ ಬಾಲ್ಯದ ನೆನಪು?
ಒಂದೇನೆಂದರೆ ನಾವು ಚಿಕ್ಕವರಿರುವಾಗ ನಮ್ಮ ಅಣ್ಣ ಆ್ಯಕ್ಚುಲಿ ಅವ್ರ ಫ್ರೆಂಡ್ಸ್ ಜೊತೆ ಹೋಗಿ ಒಂದು ಬೀಡ ಅಂತ ಬರ್ತಾಯಿತ್ತು, ಸ್ವೀಟ್ ಬೀಡ, ಅದನ್ನು ತಿಂತಾ ಇದ್ದ. ನಾನು ಆ್ಯಕ್ಚುಲಿ ನಾವು ನಾನು ಅವಾಗ ತುಂಬ ಸ್ಟ್ರಿಕ್ಟ್ ಥರ, ನಾನು ಏನಾದರೂ ಅಪ್ಪನಿಗೆ ಹೇಳ್ಕೊಡೋದು ಅದೆಲ್ಲ ಇರ್ತಾಯಿತ್ತು. ನಮ್ಮ ಮನೇಲಿ ತುಂಬ ಸ್ಟ್ರಿಕ್ಟ್ ಇದ್ದರು. ಬೀಡ ಅಲ್ಲ, ಸುಪಾರಿನೋ ಏನೋ ಗೊತ್ತಿಲ್ಲ ನನಗೆ, ಮೇ ಬಿ ಸ್ವೀಟ್ ಬೀಡ ಅನಿಸುತ್ತೆ. ನಾನು ಅಲ್ಲಿಗೆ ಹೋದೆ, ಆ ಅಂಗಡಿಗೆ ಹೋದೆ ನಾನು. ಆವಾಗ ನಮ್ಮ ಅಣ್ಣ ಏನು ಮಾಡ್ದ, ಮನೇಲಿ ಹೇಳಬೇಡ ಅಂತ ನನಗೆ ಬೂಮರ್ ಅಂತ ಬರ್ತಾ ಇತ್ತಲ್ಲ ಅದು ಮತ್ತು ಇನ್ನೊಂದೆರಡು ಚಾಕ್ಲೇಟ್ ಕೊಡಿಸ್ದ. So I was fine. Next day ಏನಾಯಿತು, ಮನೇಲಿ ನಾನೇನೋ ಒಂದು ಹೇಳಿದ ವಿಚಾರ ನಮ್ಮ ಅಣ್ಣ ಕೇಳಿರಲಿಲ್ಲ. ನಾನು ಅದನ್ನು ಹೋಗ್ಬಿಟ್ಟು ಅಪ್ಪನಿಗೆ ಹೇಳಿದೆ, ಇವನು ಫ್ರೆಂಡ್ ಜೊತೆ ಸೇರ್ಕೊಂಡು ಬೀಡ ತಿಂತಾ ಇದ್ದ ಅಂತ. ನಮ್ಮ ಅಪ್ಪ ಆ್ಯಕ್ಚುಲಿ ಆವಾಗ ತುಂಬ ಬಿ ಪಿ ಶುಗರು ಎಲ್ಲ ಇರೋ ಒಂದು ಪೇಷಂಟು. ಅವರಿಗೆ ಪಿನ್ ಡ್ರಾಪ್ ಸೈಲೆಂಟ್ ಇರಬೇಕಿತ್ತು ನಮ್ಮ ಮನೇಲಿ. ನಮ್ಮ ಬಾಲ್ಯದ ದಿನ ಅಂತಂದಾಗ ನಮ್ಮನ್ನು ಕೆಲವೊಂದು ಸಲ ಕಟ್ ಹಾಕಿದ್ದು ಇದೆ. ಯಾಕಂದರೆ ಅವರಿಗೆ ಕಾಲಲ್ಲಿ ಮಾತಾಡೋವಾಗ ಅಥವಾ ಅವರ ಬಿಸ್ನೆಸ್ ಅಂತ ಏನಾದರೂ ಬಂದಾಗ ನಾವು ಪಿನ್ ಡ್ರಾಪ್ ಸೈಲೆನ್ಸ್ ಅವರು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು. ನಾವು ಹಾಗೆ ಇರ್ತಾಯಿದ್ವಿ, ಹಾಗೆ ಬೆಳೆದಿದ್ದು ನಾವು. ಇವನು ಯಾವಾಗ ಬೀಡ ತಿಂದ ಅಂತ ಗೊತ್ತಾಗಿದ್ದೆ, ರೂಮಲ್ಲಿ ಹಾಕ್ಕೊಂಡು ಬೆಲ್ಟಲ್ಲಿ ಒಂದು ಹೊಡೆದಿರೋ ಒಂದು ಸಿಚುವೇಶನ್ ನಾನು ನೆನೆಸ್ಕೊಂಡ್ರೆ ಲಿಟ್ರಲಿ ಅಷ್ಟು ಹೊಡೆದಿದ್ದೆ. ಅಂದರೆ ಇದರಿಂದನೇ ನೀನು ಇನ್ನೊಂದು ಸ್ಟಾರ್ಟ್ ಮಾಡ್ತೀಯಾ ಅಂತ. ಸೊ ಆ ಒಂದು ವಿಚಾರ ಇವತ್ತಿಗೂ ನಾನು ಅನಿಸುತ್ತೆ ನಿಜವಾಗ್ಲೂ. ಏನೋ ಒಂದು ಚಿಕ್ಕದು ಸ್ಟಾರ್ಟ್ ಮಾಡಿನೇ ನಾವು ದೊಡ್ಡದಕ್ಕೆ ಹೋಗ್ತೀವಿ. ಸೊ ಅಲ್ಲೇ ಅದನ್ನು ಸ್ಟಾಪ್ ಮಾಡಿದ್ರೆ ಏನೋ ಸ್ಟಾಪ್ ಆಗುತ್ತೆ. ಅದೊಂದು ನಂಗೆ ತುಂಬ ಇವತ್ತಿಗೂ ನೆನಪಿದೆ, and I feel bad for him.
ನಿಮ್ಮ ಫಸ್ಟ್ ಸೆಲೆಬ್ರಿಟಿ ಕ್ರಶ್?
ನನಗೆ I use to like Priyanka Chopra.
ಆಮೇಲೆ ಕನ್ನಡದಲ್ಲಿ ಅಂತ ಬಂದರೆ ರಮ್ಯಾ ಅವರು.
ಶಾರ್ಟ್ನಲ್ಲಿ ಡೈರೆಕ್ಟರು ಕಟ್ ಹೇಳಿದ ನಂತರವೂ ಪಾತ್ರದಲ್ಲಿ ಇನ್ವಾಲ್ವ್ ಆಗಿದ್ದು ಇದೆಯಾ?
ಯಾ, ನಾನೇನಂದರೆ ಟೇಕ್ ಓಕೆ ಆದಮೇಲೇನು ನಾನು ಅದನ್ನು ಹೇಳ್ತಾ ಇರ್ತೀನಿ ಡೈಲಾಗ್ಸ್. ಅಂದರೆ ಯಾಕೆಂದರೆ ಎಲ್ಲ ಆರ್ಟಿಸ್ಟ್ಗಳಿಗೂ ಅವರು ಯಾವುದೇ ಮಾಡಿದ್ರು ಅವ್ರಿಗೆ ಅವ್ರಿಗೆ ಮನ್ಸಿಗೆ ಸಮಾಧಾನ ಆಗಲ್ಲ. ನೀವು ಎಷ್ಟೇ ಟೇಕ್ಸ್ ಮಾಡಿದ್ರು ಅವ್ರಿಗೆ ಮನ್ಸ ಮನ್ಸಿಗೆ ಸಮಾಧಾನ ಇರಲ್ಲ. ನಾನು ಹಾಗೇನೆ, ಅಂದರೆ ಕಟ್ ಹೇಳಿದ್ಮೇಲೇನು ಅದನ್ನೇ ಹೇಳ್ತಾ ಇರೋದು. ಒಂದು ಐದಾರು ಸಲ ಹೇಳ್ತೀನಿ, ಅದೇ ಡೈಲಾಗ್ನ ಹೇಳ್ತೇನೆ. ನನಗೆ ನನ್ನ ಮನ್ಸಿಗೆ ಸಮಾಧಾನ ಆಗೋ ತನಕ ನಾನು ಅದನ್ನು ನನ್ನ ಪಾಡಿಗೆ ನಾನು ಹೇಳ್ತಾ ಇರೋದು. ಯಾ, ಆ ಥರ ಇದೆ ಡೆಫಿನೆಟ್ಲಿ.
ಲೈಫ್ನ ಟರ್ನಿಂಗ್ ಪಾಯಿಂಟ್?
ಯಾ, ನಾನು ತೆಲುಗು ಸ್ಟಾರ್ಟ್ ಮಾಡಿದ್ದೆ ನನ್ನ ಲೈಫ್ ಟರ್ನಿಂಗ್ ಪಾಯಿಂಟ್. ಯಾಕಂದರೆ ನಾನು ಅಲ್ಲಿ ಸ್ಟಾರ್ಟ್ ಮಾಡಿಲ್ಲ ಅಂತಂದರೆ I would go back to work. ಅಂದರೆ ನಾನು ಅದು ಒಂದೇ ವರ್ಷ ವೆಯ್ಟ್ ಮಾಡೋಣ ಅಂತಿದ್ದಿದ್ದು. ಈ ಸಲ ಚಾನ್ಸ್ ಸಿಕ್ಕಿದ್ರೆ ಸಿಕ್ತು, ಇಲ್ಲ ಅಂತಂದರೆ I go back to my ಬೇರೆ ನನ್ನ ಓದಿರೋ ವರ್ಕ್ ಮಾಡೋಣ ಅಂತ. That is my ಇದು ಅನ್ಸು.
ನೀವು ನಟಿಸಿದ ನಿಮ್ಮ ಮನಸ್ಸಿಗೆ ತುಂಬ ಹತ್ತಿರವಾದ ಪಾತ್ರ?
ನಾನು ಮೌನ ಹೋರಾಟಮ್ ಅಂತ ಮಾಡ್ತಾ ಇದ್ದೀನಿ. ಅದರಲ್ಲಿ ಎಲ್ಲ ಥರದ ಶೇಡ್ಸು ಇದೆ, ಎಲ್ಲ ಥರದ ಕ್ಯಾರೆಕ್ಟ್ರು ಥರ ಮಾಡಿದ್ದೀನಿ, ಎಲ್ಲ ಥರದ ಕೋಪ, ಅಳು ಎಲ್ಲನೂ ಮಾಡಿದ್ದೀನಿ. ಅಲ್ಲಿ ಇದು ಮಾಡಿಲ್ಲ ಅಂತ ಇಲ್ಲ. ಸೊ ಯಾ, ಅದು. ಸೊ ಇನ್ನು ಕನ್ನಡದಲ್ಲಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ನೋಡೋಣ ಇಲ್ಲಿ ಹೆಂಗೆ ಹತ್ತಿರ ಆಗತ್ತೆ ಅಂತ. But I am loving it. ನಾವು ಇವಾಗ ಇವಾಗಲೇ ನಾನು ಅರ್ಜುನ್ ಪಾತ್ರನ ಇದು ಮಾಡ್ತಾ ಇದ್ದೀನಿ, ಎಂಜಾಯ್ ಮಾಡ್ತಾ ಇದ್ದೀನಿ actually.
Costly and memorable selfie?
Probably ನಾನು ಅದೇ ಇವಾಗ ಮ್ಯಾಕ್ಸ್ film ನೋಡಿದ್ಮೇಲೆ I have become a big fan of Sudeep sir. Mostly ಆ ಒಂದು ದಿನ ಬಂದರೆ ಮೋಸ್ಟ್ಲಿ ಸೆಲ್ಫಿ ತಗೊಂಡು ಆವಾಗ ಕಾಸ್ಟ್ಲಿ ಅಂತ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಆ ಥರ ಕಾಸ್ಟ್ಲಿ ಸೆಲ್ಫಿಗಳು ಇದೆ. ಬಟ್ ಕೆಲವೊಂದು ಸಲ ನಮಗೆ ಒಂದು ಪಾತ್ರದಲ್ಲಿ ನೋಡಿದಾಗ ಅವ್ರು ತುಂಬ ಇಷ್ಟ ಆಗ್ತಾರೆ. ಆ ಥರ ಇವಾಗ ಸದ್ಯಕ್ಕೆ ಕಾಸ್ಟ್ಲಿ ಅಂತ ಏನು ಸೆಲ್ಫಿ ಇಲ್ಲ ನನ್ನ ಜೊತೆ.
ಒಂದೊಮ್ಮೆ actor ಆಗದೆ ಇದ್ದಿದ್ರೆ ಯಾವ ಕ್ಷೇತ್ರದಲ್ಲಿ ಇರ್ತಾ ಇದ್ರಿ?
ಪ್ರಾಬಬ್ಲಿ ನಾನು ಬಿಸ್ನೆಸ್ ಅಥವಾ ಮೇ ಬಿ ಫ್ಯಾಷನ್ ರಿಲೇಟೆಡ್ ಆಗ್ತಿದ್ದೆ ಅನಿಸುತ್ತೆ. ನನಗೆ ತುಂಬ ಅದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ಇತ್ತು. ಯಾ,
ತುಂಬ ಇನ್ಫ್ಲೂಯೆನ್ಸ್ ಮಾಡಿದ ಸಿನಿಮಾಗಳು?
ಒಂದು ನಟನಾಗಿ ಇನ್ಫ್ಲುಯೆನ್ಸ್ ಮಾಡಿದ ಸಿನಿಮಾ ನನಗೆ ಅದೇ ಮ್ಯಾಕ್ಸ್ ನೋಡೋದ್ನಲ್ಲ, ಅದರಲ್ಲೇ ಸರ್ದು acting ತುಂಬ ಇಷ್ಟ ಆಯಿತು. ಒಂದು ಆ ಮ್ಯಾನರಿಸಮ್ಮು, ಆ ಸ್ಟೈಲು ಅದೆಲ್ಲ ನನಗೆ ಡೆಫಿನೆಟ್ಲಿ ಅದೇ. ಆ್ಯಂಡ್ ಹಿಂದಿನ ತುಂಬ ಫಿಲ್ಮ್ಸ್ ನೋಡಿದ್ದೀನಿ, ಬಟ್ ರೀಸೆಂಟಾಗಿ ನಾನು ಅದೇ ನೋಡಿರೋದು. ಸೊ.